ಒಂದು ದಿನ, ಆಮೆ ಮತ್ತು ಮೊಲದ ನಡುವೆ ಓಟದ ಸ್ಪರ್ಧೆ ಏರ್ಪಟ್ಟಿತು. ಮೊಲ ವೇಗದ ಪ್ರಾಣಿ ಆಗಿದ್ದರೂ, ಆಮೆ ನಿಧಾನಗತಿಯ ಪ್ರಾಣಿ. ಮೊಲ ತನ್ನ ವೇಗ ಮತ್ತು ಶಕ್ತಿಯನ್ನು ಮೆಚ್ಚಿಕೊಂಡು ಈ ಸ್ಪರ್ಧೆಯಲ್ಲಿ ಗೆಲುವು ಗಳಿಸುವುದಾಗಿ ಗರ್ವದಿಂದ ಮೆರೆಯುತ್ತಿತ್ತು. ಆದರೂ, ಆಮೆ ಧೈರ್ಯದಿಂದ, ಧೃತಿಯಿಂದ ಸ್ಪರ್ಧೆಗೆ ತಯಾರಾಗಿ ನಿಂತಿತ್ತು. ಊರಿನ ಹೊರಗಡೆ ಓಟದ ಸ್ಪರ್ಧೆ ಆರಂಭವಾಯಿತು. ಮೊಲ ತಕ್ಷಣವೇ ತನ್ನ ವೇಗವನ್ನು ಬಳಸಿ ಮುಂದಕ್ಕೆ ಓಡಿತು. ಆದರೆ ಆಮೆ ನಿಧಾನವಾಗಿ ಹೆಜ್ಜೆ ಇಟ್ಟಿತು. ಮೊಲವು ಪ್ರಥಮ ಹಂತವನ್ನು ದಾಟಿದಾಗ, ಅದು ದೂರದಲ್ಲಿ ಆಮೆಯನ್ನು ಕಂಡು ನಾನು ಬಹಳ ವೇಗವಾಗಿ ಹೋಗುತ್ತಿದ್ದೇನೆ, ನಾನೇ ಗೆಲ್ಲುವೆ ಎಂದು ಹಾಸ್ಯಾಸ್ಪದವಾಗಿ ಹೇಳಿತು. ಆದರೆ ಆಮೆ ಶಾಂತವಾಗಿ, ತನ್ನ ಗಮ್ಯವನ್ನು ಸಾಧಿಸಲು ಧೈರ್ಯದಿಂದ ಮುಂದೆ ಮುಂದೆ ನಡೆಯುತ್ತಿತ್ತು. ಮೊಲವು ವೇಗವಾಗಿ ಓಡಲು ಶುರುಮಾಡಿತು. ಅದಕ್ಕೆ ದಾರಿಯ ಮಧ್ಯದಲ್ಲಿ ವಿಶ್ರಾಂತಿಯನ್ನು ಪಡೆಯಬೇಕಾಯಿತು. ಮೆಲ್ಲನೆ ನಿದ್ದೆ ಆವರಿಸಿತು. ಇದನ್ನು ಬಳಸಿಕೊಂಡು ಆಮೆ ಮುಂದೆ ಸಾಗಿತು. ಮೊಲ ಸ್ವಲ್ಪ ಹೊತ್ತಿಗೆ ವಿಶ್ರಾಂತಿ ಪಡೆದ ನಂತರ ಮತ್ತೆ ಓಡುವುದರಲ್ಲಿ ತೊಡಗಿಸಿಕೊಂಡಿತು. ಆಮೆ ತನ್ನ ಶ್ರದ್ಧೆಯಿಂದ ಮತ್ತು ನಿರಂತರ ಪ್ರಯತ್ನದಿಂದ ಗೆಲುವಿನ ರೇಖೆಯನ್ನ ದಾಟಿತು. ಕೊನೆಗೆ, ಆಮೆ ಮೆಲ್ಲನೆ ತನ್ನ ಗಮ್ಯ ಸ್ಥಾನವನ್ನ ತಲುಪಿತು, ಮೊಲ ಸೋತಿತು. ಆಮೆ ಗೆಲುವು ಸಾಧಿಸಿತು. ಏಕೆಂದರೆ ಆಮೆಗೆ ಸಮಾಧಾನ, ಶ್ರದ್ಧೆ ಮತ್ತು ಧೈರ್ಯ ಇದ್ದವು. ಈ ಕಥೆಯಿಂದ ನಾವು ಕಲಿತ ಪಾಠವೆಂದರೆ, ವಿನಯ, ಶ್ರದ್ಧೆ ಮತ್ತು ಪರಿಶ್ರಮದಿಂದ ಯಾವುದೇ ಕೆಲಸವನ್ನ ಸಾಧಿಸಬಹುದು. ವೇಗವೇ ಮಹತ್ವದ್ದಲ್ಲ, ಧೈರ್ಯವೇ ಮುಖ್ಯ.